ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ Info Media Jagattu ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 11ಕ್ಕೆ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಸ್ಪರ್ಧಿಯಾಗಿ ಕಿರುತೆರೆ ನಟಿ Shobha Shetty ಆಗಮಿಸಿದ್ದಾರೆ. ಸ್ನೇಹಿತರೆ, ಮೂಲತಃ ಇವರು ಎಲ್ಲಿಯವರು ಅಂತ ನೀವು ಕೇಳೋದಾದರೆ, ಕರ್ನಾಟಕದವರಾದ ಈ ನಟಿ ಹೆಚ್ಚು ಜನಪ್ರಿಯತೆ ಪಡೆದುಕೊಂಡಿದ್ದು ತೆಲುಗು ಕಿರುತೆರೆಯಲ್ಲಿ. ಈ ಹಿಂದೆ ತೆಲುಗು ಬಿಗ್ ಬಾಸ್ ಸೀಸನ್ನಲ್ಲಿ 7ರಲ್ಲಿ ಸ್ಪರ್ಧಿಯಾಗಿ ಭಾಗವಹಿಸಿದ್ದ Shobha Shetty ತಮ್ಮ ರೆಬಲ್ ಆಟ ಮೂಲಕ ಪ್ರೇಕ್ಷಕರಿಗೆ ಹತ್ತಿರವಾಗಿದ್ದರು. ತೆಲುಗು ಬಿಗ್ ಬಾಸ್ನಲ್ಲಿ ಫೈನಲ್ ಹಂತದವರೆಗೂ ಹೋಗಿ ಎಲಿಮಿನೇಟ್ ಆಗಿದ್ದರು. ಸ್ನೇಹಿತರೆ, ಇಲ್ಲಿ Shobha Shetty ಕುರಿತು ಕೆಲ ವಿಷಯಗಳನ್ನ ನಾನು ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಥವಾ ಹೊಸದಾಗಿ ವಿಸಿಟ್ ಮಾಡಿ ಏನಾದರೂ ವಿಡಿಯೋ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಮಾಡಿ. Shobha Shetty ಫ್ಯಾನ್ಸ್ ಆಗಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರು ಕೂಡ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊತಾರೆ ಅಂತ ಹೇಳ್ತಾ ಮತ್ತಷ್ಟು Shobha Shetty ಅವ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಇವರು ಎಲ್ಲಿಯವರು ಅನ್ನೋದನ್ನ ನೀವು ಕೇಳೋದಾದರೆ ಬಾಲ್ಯದಿಂದಲೇ ನಟನೆ ಬಗ್ಗೆ ಸಾಕಷ್ಟು ಆಸಕ್ತಿನ ಹೊಂದಿದ್ರು ಅಂತಲೇ ಹೇಳ್ಬೋದು. Shobha Shetty ಜನಿಸಿದ್ದು ಮಂಗಳೂರಿನಲ್ಲಿ ಸ್ನೇಹಿತರೆ. ಆದರೆ ಇವರು ದಾವಣಗೆರೆಯ ಬಾಪೂಜಿ ಹೈಸ್ಕೂಲ್ನಲ್ಲಿ ಆರಂಭಿಕ ಶಿಕ್ಷಣ ಪಡೆದಿದ್ದರು ಅಂತಲೇ ಹೇಳ್ಬೋದು. ಬಳಿಕ ಬೆಂಗಳೂರು ವಿವಿಯಲ್ಲಿ ಸಸ್ಟೈನೇಬಲ್ ಡೆವಲಪ್ಮೆಂಟ್ ವಿಷಯದಲ್ಲಿ SMC ಪದವಿ ಪಡೆದಿದ್ದಾರೆ. ಸ್ನೇಹಿತರೆ, ಶೋಭಾಗೆ ನಟನೆ ಕ್ಷೇತ್ರದಲ್ಲಿ ಬೆಳೆಯಲು ಕುಟುಂಬದವರ ಬೆಂಬಲವಿತ್ತು ಅಂತಲೇ ಹೇಳ್ಬೋದು. ಇವರು ಧಾರಾವಾಹಿಗಳಲ್ಲೂ ಕೂಡ ನಟಿಸಿದ್ದಾರೆ. ಸ್ನೇಹಿತರೆ, Shobha Shetty 2013ರಲ್ಲಿ ಕನ್ನಡ ಸೂಪರ್ ಹಿಟ್ ಧಾರಾವಾಹಿ ಆದ ಅಗ್ನಿಸಾಕ್ಷಿಯಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ನಾಯಕಿಯ ತಂಗಿ ತನು ಪಾತ್ರ ನಿರ್ವಹಿಸುವ ಮೂಲಕ ಪ್ರೇಕ್ಷಕರಿಗೆ ಹತ್ತಿರವಾದರು ಅಂತಲೇ ಹೇಳ್ಬೋದು. ಇದಾದ ಬಳಿಕ 2017ರಲ್ಲಿ ಕಾವೇರಿ, ತಮ್ಮ, ರುಕ್ಕು ಎಂಬ ಧಾರಾವಾಹಿಗಳಲ್ಲೂ ಕೂಡ ಅಭಿನಯಿಸಿದ್ದಾರೆ. ಸ್ನೇಹಿತರೆ, ಬರೀ ಧಾರಾವಾಹಿಯಲ್ಲಿ ನಟಿಸಿರೋದಲ್ಲ ಸ್ನೇಹಿತರೆ, ಸಿನಿಮಾದಲ್ಲೂ ಕೂಡ ನಟಿಸಿದ್ದಾರೆ. 2017ರಲ್ಲಿ ತೆರೆ ಕಂಡ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯದ ಅಂಜನಿ ಪುತ್ರ ಸಿನಿಮಾದಲ್ಲಿ ನಟಿಸುವ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ದರು. ಈ ಸಿನಿಮಾದಲ್ಲಿ ಅಪ್ಪು ಸಹೋದರಿಯಾಗಿ ನಟಿಸಿದ್ದ ಶೋಭಾ ಇದಕ್ಕಾಗಿ ಅಗ್ನಿಸಾಕ್ಷಿ ಧಾರಾವಾಹಿನೇ ಬಿಟ್ಬಿಟ್ರು ಅಂತಲೇ ಹೇಳಬೇಕು. ಸ್ನೇಹಿತರೆ, ಇದರ ಜೊತೆಗೆ ಇವರು ಕೂಡ ಮದುವೆ ಆಗಿದೆ ಅನ್ನೋದನ್ನ ನೀವು ಕೇಳೋದಾದರೆ ಎಂಗೇಜ್ಮೆಂಟ್ ಕೂಡ ಆಗಿದೆ. ಸ್ನೇಹಿತರೆ, Shobha Shetty ತೆಲುಗು ಬಿಗ್ ಬಾಸ್ನಲ್ಲಿ ತಮ್ಮ ಬಾಯ್ ಫ್ರೆಂಡ್ ಯಶವಂತ್ ರೆಡ್ಡಿಯನ್ನು ಪರಿಚಯಿಸಿದ್ದರು. ಇವರಿಬ್ಬರು ಕಾರ್ತಿಕ ದೀಪಂ ಧಾರಾವಾಹಿಯಲ್ಲಿ ಒಟ್ಟಿಗೆ ನಟಿಸಿದ್ದರು ಅಂತಲೇ ಹೇಳ್ಬೋದು. ಜೊತೆಗೆ ಹಲವು ಶಾರ್ಟ್ಸ್ ಫಿಲಮ್ಗಳಲ್ಲೂ ಒಟ್ಟಿಗೆ ಕಾಣಿಸಿಕೊಂಡಿದ್ದರು. ಬಿಗ್ ಬಾಸ್ನಿಂದ ಹೊರಬಂದ ಬಳಿಕ ಶೋಭಾ ಹಾಗೂ ಯಶವಂತ್ ಅದ್ಧೂರಿಯಾಗಿ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ. ಸ್ನೇಹಿತರೆ, ಇನ್ನು ಇವ್ರ ಬಗ್ಗೆ ಸಾಕಷ್ಟು ಹೇಳೋದಾದರೆ ಸ್ನೇಹಿತರೆ, ಈ ಮಧ್ಯ ಬಿಗ್ ಬಾಸ್ ಮನೆಯಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದೆ. ರಿಯಾಲಿಟಿ ಶೋ ಮೂಲಕ ಫೇಮಸ್ ಆದ ರಜತ್ ಹಾಗೂ ತೆಲುಗು ಬಿಗ್ ಬಾಸ್ನಲ್ಲಿ ಆಲ್ಚಲ್ ಎಬ್ಬಿಸಿದ Shobha Shetty ದೊಡ್ಡ ಮನೆ ಒಳಗೆ ಬಂದಿದ್ದಾರೆ ಸ್ನೇಹಿತರೆ. Shobha Shetty ಅವರ ಸದ್ಯ ಹನುಮಂತನ ಹಿಂದೆ ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಇದಕ್ಕೆಲ್ಲ ಒಂದು ಮೈಂಡ್ ಗೇಮ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹನುಮಂತ ಹಳ್ಳಿ ಹುಡುಗ ಇರ್ಬೋದು, ಆದರೆ ಅವರಿಗೆ ಬಿಗ್ ಬಾಸ್ ಆಟದ ಬಗ್ಗೆ ಪಕ್ಕಾ ತಿಳಿದಿದೆ. ಯಾವಾಗ ಹೇಗೆ ನಡೆದುಕೊಳ್ಬೇಕು, ಹೊರಗಿನಿಂದ ಬಂದವ್ರ ಜೊತೆ ಹೇಗೆ ಮಾತಾಡಬೇಕು ಎಂಬುದು ಅವರಿಗೆ ಗೊತ್ತಿದೆ ಸ್ನೇಹಿತರೆ. ಇತ್ತೀಚೆಗೆ ಚೈತ್ರ ಅವರು ಆಸ್ಪತ್ರೆಗೆ ಸೇರಿದಾಗ ಹೊರಗಿನ ವಿಚಾರಗಳನ್ನು ಹೊತ್ತು ತಂದಿದ್ದರು. ಎಲ್ಲರೂ ಕಿವಿಯಲ್ಲೂ ಒಂದಷ್ಟು ವಿಚಾರಗಳನ್ನು ಹೇಳಿದರು. ಅಂತೆಯೇ ಹನುಮಂತನ ಆಟದ ಬಗ್ಗೆಯೂ ಕೆಲವು ವಿಚಾರಗಳನ್ನು ಅವರ ಹೇಳಿದ್ದರು. ಆದರೆ ಹನುಮಂತ ಈ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಂಡಿರಲಿಲ್ಲ. ಇದು ಅವರ ನಿಜವಾದ ಆಟವನ್ನು ತೋರಿಸುತ್ತದೆ ಅಂತಲೇ ಹೇಳ್ಬೋದು. ಹಾಗಿದ್ದಾಗ ಹನುಮಂತನ ಆಟವನ್ನು Shobha Shetty ಹೊರಗಿನಿಂದ ನೋಡಿ ಬಂದಿದ್ದಾರೆ. ಈ ಕಾರಣಕ್ಕೆ ಅವರ ಹಿಂದೆ ಬಿದ್ದಿದ್ದಾರೆ ಅಂತಲೇ ಗೊತ್ತಿದೆ ಸ್ನೇಹಿತರೆ. ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟ ತಕ್ಷಣ ಎಲ್ಲರಿಗೂ ತಮ್ಮ ಪರಿಚಯ ಮಾಡಿಕೊಂಡರು ಶೋಭಾ. ಅದರಲ್ಲೂ ಹನುಮಂತ ಬಳಿ ಬಂದು ವಿಶೇಷವಾಗಿ ತಮ್ಮ ವಿಷಯವನ್ನು ಹೇಳಿಕೊಂಡರು. ಆ ಬಳಿಕ ದೊಡ್ಡ ಮನೆ ತೋರಿಸುವಂತೆ ಹನುಮಂತನ ಬಳಿ ಕೇಳಿಕೊಂಡರು ಸ್ನೇಹಿತರೆ. ಹನುಮಂತ ಅವರಿಗೆ ಶೋಭಾ ಹಿನ್ನೆಲೆ ಬಗ್ಗೆ ಗೊತ್ತಿರಲಿಲ್ಲ. ಈ ಕಾರಣಕ್ಕೆ ಅವರು ಇಡೀ ಮನೆಯನ್ನೇ ಸುತ್ತಿಸಿದರು. ಆಗ ಅಲ್ಲಿದ್ದ ಇತರ ಸ್ಪರ್ಧಿಗಳು ಅವರು ಬಿಗ್ ಬಾಸ್ ನೋಡಿ ಬಂದಿದ್ದಾರೆ, ಅವರಿಗೆ ಗೊತ್ತು, ತೋರಿಸ್ಕೊಡೋ ಅಗತ್ಯ ಇಲ್ಲ ಎಂದರು ಸ್ನೇಹಿತರೆ. ಆಗ ಹನುಮಂತ ಈ ಮೊದಲೇ ಬಿಗ್ ಬಾಸ್ಗೆ ಹೋಗಿದ್ರಾ ಎಂದು ಕೇಳಿದರು. ಆಗ ಅವರು ತಮ್ಮ ಹಿನ್ನೆಲೆ ಹೇಳಿಕೊಂಡರು ಸ್ನೇಹಿತರೆ. ಹನುಮಂತ ಒಳ್ಳೆಯ ರೀತಿಯಲ್ಲಿ ಆಡುತ್ತಿದ್ದಾರೆ ಎಂಬ ಕಾರಣಕ್ಕೆ ಅವರ ಹಿಂದೆ ಶೋಭಾ ಬಿದ್ದಿದ್ದಾರೆ ಎಂಬ ಪ್ರಶ್ನೆ ಮೂಡಿ ಬಂದಿದೆ ಸ್ನೇಹಿತರೆ. ಸೊ ಇವತ್ತಿನ ವಿಡಿಯೋ ಇದಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟ್ ತೊಗೊಂಡು ಬರ್ತೀನಿ. Thank you for watching.